ವೀಕ್ಷಕರೇ, ಇದು ನಿಮ್ಮ ಶಬ್ದ. ಅಸ್ಸಾಂನಲ್ಲಿ ಮುಸ್ಲಿಮರು ಬಾಂಗ್ಲಾದ ನುಸುಳುಕೋರರು, ಬಾಂಗ್ಲಾದೇಶದಿಂದ ಅಕ್ರಮವಾಗಿ ಇಲ್ಲಿಗೆ ಬಂದವರು ಹೀಗೆ ಹೇಳುತ್ತಾ ಅವರ ವಸತಿ, ಮನೆ, ಮಠ, ಅವರು ಹುಟ್ಟಿ ಬೆಳೆದು ಬಾಳುತ್ತಿರುವ ಗ್ರಾಮಗಳಿಂದ ಹೊರಗಟ್ಟಲಾಗುತ್ತಿದೆ. ಕಳೆದ ಒಂದು ತಿಂಗಳಿನಲ್ಲಿ ಅಸ್ಸಾಮಿನಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಮನೆಗಳನ್ನು ಬುಲ್ಡೋಸಿಂಗ್ ಮಾಡಿ ಕೆಡವಿ ಹಾಕಲಾಗಿದೆ. ಕಷ್ಟಪಟ್ಟು ಮನೆ ಕಟ್ಟಿದವರನ್ನು ನೀವು ಬಾಂಗ್ಲಾದೇಶದಿಂದ ಬಂದವರು ಅಂತ ಅಥವಾ ನೀವು ಅಕ್ರಮವಾಗಿ ಇಲ್ಲಿ ಕೂತಿದ್ದೀರಿ ಎಂದು ಹೊರದಬ್ಬುವುದಾದ್ರೆ ಸರ್ಕಾರ ಇರುವುದಕ್ಕೆ? ಜನರಿಗೆ ವ್ಯವಸ್ಥೆ ಮಾಡಬೇಕಾದಂತ ಸರ್ಕಾರವೇ ಜನರನ್ನು ಬೀದಿಗೆ ತಳ್ಳುತ್ತಿದೆ ಎಂದಾದರೆ ಈಗ ನಿಮ್ಗೆ ಉತ್ತರ ಪ್ರದೇಶದ ಯೋಗಿ ಸರ್ಕಾರದ ಬುಲ್ಡೋಸಿಂಗ್ ನೆನಪಾಗ್ಬೋದು. ಈಗ ಕಳೆದ ಒಂದು ತಿಂಗಳಿನಿಂದ ಅಸ್ಸಾಂನಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಮುಸ್ಲಿಮರ ಮನೆ ಮಠಗಳನ್ನು ಕೆಡವಿ ಹಾಕಲಾಗಿದೆ. ಅಂದ್ರೆ ನಾಲ್ಕು ಸಾವಿರ ಮುಸ್ಲಿಂ ಕುಟುಂಬಗಳನ್ನು ಬೀದಿ ಪಾಲು ಮಾಡಲಾಗಿದೆ. ಯಾವುದು ಒಂದು ಸರ್ಕಾರ ಮಾಡುತ್ತಿರುವುದು. ಮದ್ರಸಗಳು, ಮಸೀದಿಗಳು, ಈದ್ಗಾಹಗಳನ್ನು ಕೂಡ ಬಿಡದೆ ಮಣ್ಣು ಪಾಲು ಮಾಡಿದೆ. ಕೆಲವು ಸ್ವಾತಂತ್ರ್ಯ ಪೂರ್ವದಿಂದಲೂ ಮುಸ್ಲಿಮರ ವಶದಲ್ಲಿರೋದು. ಹಿಮಂತರ ಲೆಕ್ಕದಲ್ಲಿ ಮಾತ್ರ ಇವು ಅನಧಿಕೃತವಾಗಿದೆ. ಮುಸ್ಲಿಮರ ವಿರುದ್ಧ ಈ ರೀತಿ ದ್ವೇಷಕ್ಕೆ ಹೊರಟ್ರೆ ಏನಾಗ್ಬೋದು ಯೋಚಿಸಿ ನೋಡಿ. ಅವರ ಪರಿಸ್ಥಿತಿ ಎಲ್ಲಿಗೆ ತಲುಪೋದು? ಯಾವುದೇ ಸರ್ಕಾರಕ್ಕೆ ಒಂದು ಧರ್ಮವನ್ನು ಬೆನ್ನಟ್ಟಿ ಆ ರೀತಿ ಮಾಡುವುದು ಸರಿಯಲ್ಲ. ಅಸ್ಸಾಂನಲ್ಲಿ ನಡೆಯುತ್ತಿರುವುದು ಈ ಅನಧಿಕೃತ ಅಧಿಕೃತ ಲೆಕ್ಕಗಳಲ್ಲ, ಬದಲಾಗಿ ಮುಸ್ಲಿಮರನ್ನು ಸಂಪೂರ್ಣ ತೊಡೆದು ಹಾಕುವ ಕಾರ್ಯಾಚರಣೆಯಾಗಿದೆ. ಅನಧಿಕೃತ ವಾಸ್ತವ್ಯ ಎನ್ನುವುದು ಕೇವಲ ನೆಪ ಮಾತ್ರ ಆಗಿದೆ. ವೀಕ್ಷಕರೇ ನೋಡಿ, ಒಂದೆರಡು ತಿಂಗಳ ಹಿಂದೆ ಸ್ವತಃ ಇದೇ ಹಿಮಂತ ಬಿಶ್ವ ಶರ್ಮಾ ಹೇಳಿಕೆಯೊಂದನ್ನು ನೀಡಿ ಎರಡ್ ಸಾವಿರದ ನಲವತ್ತೈದಕ್ಕಾಗುವಾಗ ಅಸ್ಸಾಂನಲ್ಲಿ ಮುಸ್ಲಿಮರೇ ಇರ್ತಾರೆ, ಅಸ್ಸಾಂ ಮುಸ್ಲಿಂ ಬಹುಸಂಖ್ಯಾತ ಪ್ರದೇಶ ಆಗಲಿದೆ ಎಂದು ಇಸ್ಲಾಮೋಫೋಬಿಯಾವನ್ನು ಹಾಡಿದರು. ಅವರನ್ನು ಹೆಚ್ಚಿಸುವುದು, ಕಡಿಮೆ ಮಾಡುವುದು ಅದು ದೇವನ ಕೈಯಲ್ಲಿರುವಂತಹದ್ದು. ಅಧಿಕೃತವಾದಂತಹ ಅಂಕಿ ಸಂಖ್ಯೆಗಳ ಪ್ರಕಾರ ಮುಸ್ಲಿಮರ ಜನನ ಪ್ರಮಾಣ ಕಡಿಮೆಯೇ ಇದೆ. ಆದರೆ ಹೆದರಿಕೆ ಮಾತ್ರ ಹಿಮಂತ ಶರ್ಮಾ ಅನ್ನುವಂತಹ ತೀವ್ರ ಹಿಂದುತ್ವವಾದಿಗಳಲ್ಲಿ ಅಮರಿಕೊಂಡಿದೆ. ತೀವ್ರ ಹಿಂದುತ್ವದ ದ್ವೇಷದ ಸೇಡು ಹೀಗೆಲ್ಲ ಮಾಡಿಸ್ತಾ ಇದೆ. ನಾಲ್ಕು ಸಾವಿರಕ್ಕೂ ಹೆಚ್ಚು ಮನೆಗಳನ್ನು ಕೆಡವಿ ಹಾಕುವುದೆಂದ್ರೆ ಏನದು? ರಾಷ್ಟ್ರೀಯ ಮಾಧ್ಯಮಗಳು ವರದಿ ಹಾಗೆ ಮಾಡಿದೆ. ಯಾವುದೇ ಸರ್ಕಾರ ತನ್ನ ಪ್ರಜೆಗಳ ವಾಸ್ತವ್ಯ ಅನಧಿಕೃತವಾದ ಜಾಗದಲ್ಲಿದೆ ಎಂದಾದರೆ ಕಾನೂನಿನ ಪ್ರಕಾರ ಅದನ್ನು ತೆರವುಗೊಳಿಸುವ ಹದಿನೈದು ದಿವಸಗಳ ಮುಂಚೆ ನೋಟಿಸ್ ಕೊಡಬೇಕಾಗುತ್ತೆ. ಆದರೆ ಅಸ್ಸಾಂನಲ್ಲಿ ಹೇಮಂತ್ ಸರ್ಕಾರ ನೋಟಿಸ್ ಕೊಟ್ಟೇ ಇಲ್ಲ. ಹೀಗೆ ತೆರವುಗೊಳಿಸಲ್ಪಟ್ಟ ಜನರಿಗೆ ಪುನರ್ವಸತಿಯನ್ನು ಕಲ್ಪಿಸಬೇಕೆಂದು ಸುಪ್ರೀಂ ಕೋರ್ಟ್ನ ಆದೇಶ ಇದೆ. ಅದಕ್ಕೂ ಕವಡೆ ಕಾಸಿನ ಬೆಲೆಯನ್ನು ಹೇಮಂತ್ ಸರ್ಕಾರ ನೀಡಿಲ್ಲ. ಅಸ್ಸಾಮಿನ ಗೋಲ್ಪಾರ, ಧುಬ್ರಿ, ಲಖೀಂಪುರ ಜಿಲ್ಲೆಗಳಲ್ಲಿ ಹಿಮಂತರ ಬುಲ್ಡೋಸರ್ ಮುಸ್ಲಿಮರ ಮನೆ ಮಠಗಳನ್ನು ಕೆಡವಿ ಹಾಕಿದ್ದರಿಂದ ಈಗ ರಾಜ್ಯದ ಎಲ್ಲ ಅಲ್ಪಸಂಖ್ಯಾತರಲ್ಲಿ ದಿಗ್ಭ್ರಾಂತಿ ಹರಡಿಕೊಂಡಿದೆ. ಗೋಲ್ಪಾರ ಜಿಲ್ಲೆಯಲ್ಲಿ ಕಳೆದ ಸೋಮವಾರ ಸಾವಿರದ ನೂರು ಕುಟುಂಬಗಳನ್ನು ಒಕ್ಕಲೆಬ್ಬಿಸಲಾಯಿತು. ಅವರ ಮನೆ ಮಠ ಇತ್ಯಾದಿಗಳನ್ನು ಬುಲ್ಡೋಸಿಂಗ್ನಿಂದ ನೆಲಸಮ ಮಾಡಲಾಯಿತು. ಇದೇ ಜುಲೈ ಎಂಟಕ್ಕೆ ಧುಬ್ರಿ ಜಿಲ್ಲೆಯಲ್ಲಿ ಸ್ಪೆಷಲ್ ಕಾರ್ಯಾಚರಣೆಯಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಮುಸ್ಲಿಂ ಕುಟುಂಬಗಳನ್ನು ಒಕ್ಕಲೆಬ್ಬಿಸಲಾಗಿದೆ. ಎಲ್ಲ ಹಿಮಂತರ ಕಾಮಾಲೆ ಕಣ್ಣಿಗೆ ಅಸ್ಸಾಂನಲ್ಲಿ ಬಂಗಾಳಿ ಭಾಷೆ ಮಾತಾಡುವ ಮುಸ್ಲಿಮರೆಲ್ಲರೂ ನುಸುಳುಕೋರರು ಆಗಿದ್ದಾರೆ. ಹಿಮಂತ್ ಶರ್ಮಾ ಸ್ವತಃ ಪ್ರಚಾರ ಮಾಡ್ತಾ ಇದ್ದಾರೆ. ಈ ಮುಸ್ಲಿಮರನ್ನು ದೇಶದಿಂದ ಹೊರಗೆ ಅಟ್ಟಬೇಕಾಗಿದೆ. ಇಂತಹ ಒಂದು ಮಾತುಗಳನ್ನಾಡುವ ಮುಖ್ಯಮಂತ್ರಿ ಇರುವ ರಾಜ್ಯದಲ್ಲಿ ಮುಸ್ಲಿಮರ ಜೀವನ, ಅವರ ಪರಿಸ್ಥಿತಿ ಹೇಗಾಗ್ಬೋದು? ಅಲ್ಲ, ಒಬ್ಬ ಮುಖ್ಯಮಂತ್ರಿಗೆ ತನ್ನ ರಾಜ್ಯದ ಪ್ರಜೆಗಳನ್ನು ಹೀಗೆ ಹೇಳಿಕೊಳ್ಳಲಿಕ್ಕೆ ಮನಸ್ಸಾದ್ರೂ ಹೇಗೆ ಬರ್ತದೆ? ಆದರೆ ತೀವ್ರ ಹಿಂದುತ್ವವಾದದ ಅಮಲು ತಲೆಗೆ ಅಂಟಿಸಿಕೊಂಡವರಿಗೆ, ಅಧಿಕಾರದ ಲಾಲಸೆ ಇರುವವರಿಗೆ ಏನೂ ಹೇಳಲು ಬಾಯಿ ಬರ್ತದೆ. ಜಾಗೃತ ಜನರು, ಪ್ರಜ್ಞಾವಂತ ಜನರು ಇಂತಹ ಮನಸ್ಥಿತಿಗಳನ್ನು ಖಂಡಿಸಬೇಕಾಗಿದೆ. ಎರಡು ಸಾವಿರದ ಹದಿನೈದರವರೆಗೆ ಈ ಹಿಮಂತ್ ಶರ್ಮಾ ಕಾಂಗ್ರೆಸ್ನಲ್ಲಿದ್ದಾಗ ತರುಣ್ ಗೊಗೊಯ್ ಸರ್ಕಾರದಲ್ಲಿ ಸಚಿವರಾಗಿದ್ದರು. ಆಗ ಇವರು ಒಂದ್ಸಲ ಕೂಡ ಇಂತಹ ಭಾಷೆಯನ್ನು ಉಪಯೋಗಿಸಿಲ್ಲ. ಎರಡ್ ಸಾವಿರದ ಹದಿನೈದಕ್ಕೆ ಬಿಜೆಪಿ ಸೇರಿದ್ದೇ ಸೇರದು, ಮುಸ್ಲಿಮರನ್ನು ಬೈಯುವುದಕ್ಕೆ ಪ್ರಾರಂಭಿಸಿದ್ದೇ ಪ್ರಾರಂಭಿಸಿದ್ದು. ಈಗ ಮುಖ್ಯಮಂತ್ರಿಯಾಗಿ ಅಸ್ಸಾಮಿನ ಮುಸ್ಲಿಮರ ವಿರುದ್ಧ ದ್ವೇಷದ ಕಾರ್ಯಾಚರಣೆಯನ್ನ ಮಾಡತೊಡಗಿದ್ದಾರೆ. ಸಂವಿಧಾನ ಇದೆ, ಅಧಿಕಾರ ಇದೆ, ಹಕ್ಕು ಇದೆ, ಎಲ್ಲವೂ ಇದೆ. ಆದರೆ ಬಿಜೆಪಿಗರಿಗೆ ಇದು ಯಾವುದೂ ಲೆಕ್ಕವೇ ಇಲ್ಲ ಎನ್ನುವುದಕ್ಕೆ ಇದನ್ನು ನೀವು ಸೇರಿಸಿಕೊಳ್ಳಿ. ಮುಸ್ಲಿಮರ ಜನಸಂಖ್ಯೆ ಬಹಳ ಹೆಚ್ಚುತ್ತೆ. ಅಸ್ಸಾಂ, ಇಡೀ ಅಸ್ಸಾಂ ಮುಸ್ಲಿಮರ ಬಾಹುಳ್ಯದ ರಾಜ್ಯ ಆಗುತ್ತೆ. ಇದು ಕಳೆದ ಒಂದೆರಡು ತಿಂಗಳ ಹಿಂದೆ ಹಿಮಂತ್ ಶರ್ಮಾ ಹೇಳಿದ ಮಾತುಗಳು, ಮಾಡಿದ ಪ್ರಚಾರ ಜನರು ನಂಬ್ತಾರೆ. ಇಂತಹ ಸುಳ್ಳುಗಳನ್ನು ಜನರು ನಂಬ್ತಾರೆ. ಯಾಕಂದ್ರೆ ಒಬ್ಬ ಮುಖ್ಯಮಂತ್ರಿ ಆಡುವ ಮಾತು ಇವು. ಎರಡು ಸಾವಿರದ ಹದಿನೆಂಟರಲ್ಲಿ ಹೊರತಂದ ಎನ್ ಆರ್ ಸಿಯಲ್ಲಿ ನಲವತ್ತು ಲಕ್ಷ ಜನರು ಅನಧಿಕೃತ ವಲಸೆಗಾರರು ಎಂದಾದರು. ಇದರ ವಿರುದ್ಧ ಮೇಲ್ಮನವಿ ಸಲ್ಲಿಸಿದಾಗ ಪಟ್ಟಿ ಪರಿಷ್ಕರಣೆಗೊಂಡು ಎನ್ ಆರ್ ಸಿಯಲ್ಲಿ ಹೊರಗಾದವರ ಸಂಖ್ಯೆ ಇಪ್ಪತ್ತು ಲಕ್ಷಕ್ಕೆ ಇಳಿಕೆ ಆಯಿತು. ಈ ಜನರು ತಮ್ಮ ಅಸ್ತಿತ್ವವನ್ನು ರುಜುವಾತುಪಡಿಸಲು ಕಚೇರಿಯಿಂದ ಕಚೇರಿಗೆ ನಡೆದಾಡ್ತಿದ್ದಾರೆ. ಎನ್ ಆರ್ ಸಿಯ ಮೂಲಕ ಮುಸ್ಲಿಮರನ್ನು ಹೊರಗಿಡಬೇಕು ಎನ್ನುವ ಕಾರಣಕ್ಕಾಗಿ ಸಿ ಎ ಅನ್ನು ತರಲಾಯಿತು. ಸಿ ಎ ಎ ಕಾನೂನಿನ ಮೂಲಕ ದೇಶದಲ್ಲಿ ಎನ್ ಆರ್ ಸಿಯಿಂದ ಹೊರಗಾದವರಿಗೆ ಪೌರತ್ವ ನೀಡುವುದು, ಮುಸ್ಲಿಮರನ್ನು ಹೊರಗಿಡುವುದು, ಇದು ಸಿ ಎ ಎ ಕಾನೂನಿನ ಜಾರಿಗೆ ಪ್ರಬಲವಾದ ಕಾರಣವಾಗಿದೆ. ಎನ್ ಆರ್ ಸಿಯಲ್ಲಿ ಜಾಗ ಸಿಗದ ಮುಸ್ಲಿಮರು ಏನು ಮಾಡಬೇಕು? ಒಂದು ಜೀವನ ಇಡೀ ಜೈಲಲ್ಲಿ ಕೊಳೆಯಬೇಕು, ಇಲ್ದಿದ್ರೆ ಗಡಿಪಾರಿಗೊಳಗಾಗಬೇಕು, ಅಥವಾ ಕಾನೂನು ಹೋರಾಟ ನಡೆಸುತ್ತಾ ಇಡೀ ಆಯುಷ್ಯವನ್ನೇ ಕಳೆಯಬೇಕು. ಇದು ಎಂತಹ ಕುಣಿಕೆ? ಇದಕ್ಕೊಂದು ಕೊನೆ ಎಂದು ಎನ್ನುವ ದಿಗ್ಭ್ರಮೆ ಅಸ್ಸಾಮಿನಾದ್ಯಂತ ಹರಡಿಕೊಂಡಿದೆ. ಮಾತ್ರ ಅಲ್ಲ, ಈ ಕಾರ್ಯಾಚರಣೆ ಇಡೀ ದೇಶದಲ್ಲಿ ಶುರುವಾಗುತ್ತೆ ಅನ್ನುವಂಥ ಆತಂಕ ಕೂಡ ಇದೆ. ವೀಕ್ಷಕರೇ ಹೇಳಿ, ದೇಶದ ಪ್ರಜೆಗಳ ಕುರಿತು ತಾರತಮ್ಯದಿಂದ ವರ್ತಿಸುವ ಇಂತಹ ಮನಸ್ಥಿತಿ ಈ ದೇಶಕ್ಕೆ ಹಿತಕಾರಿಯ? ಖಂಡಿತ ಅಲ್ಲ, ಅಪಾಯಕಾರಿ.
ಇಂತಹ ಕೃತ್ಯಗಳನ್ನು ತಡೆಯುವ ಹೊಣೆಗಾರಿಕೆ ಪ್ರಜ್ಞಾವಂತ ಪ್ರಜೆಗಳ ಕೈಯಲ್ಲಿದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯವೇನು? ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ನಾನು ಅರ್ಫ ಮಂಚಿ. ಜೈ ಹಿಂದ್.